ಸ್ನೇಹಿತರೆ, welcome back. ನೀವು ನೋಡ್ತೀರಾ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನಿಮ್ಮ ಕಣ್ಣೀರನ್ನ ನಿಮ್ ಜೊತೆಗಿದ್ದಂತವ್ರು ಯಾರೂ ಕೇಳ್ತಾ ಇರಲ್ಲ. ಯಾಕೆ ಅಳ್ತಾ ಇದ್ದೀರಾ, ಏನ್ ಪ್ರಾಬ್ಲಮ್ ಆಗಿದೆ, ಯಾಕೆ ಈ ತರ ಜೊತೆಲೇ ಇರ್ತಾರೆ, ಎಲ್ಲಾ ಜೊತೆನಲ್ಲಿ ಇದು ಇರೋರ್ ತರಾನೇ ಫೀಲ್ ಕೊಡ್ತಾರೆ. ಬಟ್ ಒಬ್ಬಂಟಿತನದಲ್ಲಿ ನಿಮ್ಮ ಕಷ್ಟದ ಸಮಯದಲ್ಲಿ ನೀವು ಕಣ್ಣೀರ್ ಹಾಕ್ತಿರ್ಬೇಕಾರೆ ನಿಮ್ಮ ಹತ್ರನೇ ಬರ್ತಾ ಇರಲ್ಲ, ಯಾಕೆ ಅಳ್ತಿದ್ದೀರಾ ಅಂತ ಕೇಳಲ್ಲ. ಇದಕ್ಕೆ ಮೇಜರ್ ಆಗಿ ನಾಲ್ಕು ಟಿಪ್ಸ್ ನ ಶೇರ್ ಮಾಡ್ತೀನಿ. ಯಾಕೆ ಹಿಂಗೆ ಜೊತೆ ಇರೋ ತರ ಜೊತೆಗೆ ಇರ್ತಾರೆ, ಬಟ್ ಕಣ್ಣೀರ್ ಹಾಕ್ತಿರ್ಬೇಕಾದ್ರೆ ಕಷ್ಟದ ಸಮಯದಲ್ಲಿ ಯಾಕೆ ಅವ್ರು ನಿಮ್ ಜೊತೆಗೆ ಇರಲ್ಲ ಅಂತೇಳಿ. ಅದಕ್ಕೆ ನಾ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರ ವಿಡಿಯೋಗಳು ಸಿಗುತ್ತೆ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಅಂಡ್ ವಿಡಿಯೋ ಕೊನೆ ತನಕ ನೋಡಿ. ನಾಲ್ಕು ಟಿಪ್ಸ್ ಏನ್ ಅನ್ಸುತ್ತೆ ನಿಮ್ಗೆ ಅದಾದ್ಮೇಲೆ ಕಮೆಂಟ್ ಮಾಡಿ ಕಮೆಂಟ್ ಸೆಕ್ಷನ್ ಅಲ್ಲಿ. ಓಕೆ, ವಿಡಿಯೋ ಕೊನೆ ತನಕ ನೋಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡಿ. ಒನ್ ಟು ಒನ್ ಇರುತ್ತೆ, ಫೀಸ್ ಕೂಡ ಇರುತ್ತೆ, ಅಪಾಯಿಂಟ್ಮೆಂಟ್ ತಗೊಂಡ್ ಮಾತಾಡ್ಬೇಕಾಗತ್ತೆ. ಫಸ್ಟ್ ಪಾಯಿಂಟ್ ನೋಡಿ, ಯಾರು ನಿಮ್ ಜೊತೆಗಿದಾರಲ್ವಾ, ನಿನ್ನ ಜೊತೆ ಇದ್ದವರು ಯಾರು ನಿಮ್ಮವರಲ್ಲ. ಇದನ್ನ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಯಾವ ವ್ಯಕ್ತಿನೂ ಕೂಡ ಏನ್ ಜೊತೆಗೆ ಜೊತೆನಲ್ಲಿದ್ದಾರೆ ಅವ್ರು ಯಾರು ನಿಮ್ಮವರೇ ಅಲ್ಲ. ಆಕ್ಚುಲಿ ನಿಮ್ಮವರು ಅಂತ ಯಾರು ಆಗ್ತಾರೆ ಗೊತ್ತಾ? ಕಷ್ಟದಲ್ಲಿ ಮತ್ತೆ ಸುಖದಲ್ಲಿ ಭಾಗಿಯಾಗ್ತಾರಲ್ಲ, ಅದಕ್ಕೆ ನಮ್ಮವರು ಅಂತ ಹೇಳ್ತೀವಿ. ಇವ್ರು ಬರೀ ಸುಖದಲ್ಲಿ ಮಾತ್ರ ಇದ್ಕೊಂಡು ಕಷ್ಟದ ಸಮಯದಲ್ಲಿ ಜೊತೆಗೆ ನಿಲ್ತಾ ಇಲ್ಲ, ಅಥವಾ ಜೊತೆಗೆ ಬರ್ತಾ ಇಲ್ಲ, ಅಥವಾ ನಿಮ್ಮ ಒಂದು ಅನುಕೂಲಕ್ಕೆ ಆಗ್ತಿಲ್ಲ, ಫ್ರೀ ಇದಾಗಿದ್ ಫ್ರೀ ಇದ್ದು ಇದ್ರೂನು ಕೂಡ ಅಂತ ಹೇಳಿದ್ರೆ ಅಲ್ಲಿ ಅರ್ಥ ಮಾಡ್ಕೊಳ್ಳಿ, ಅವ್ರು ನಿಮ್ಮವ್ರಲ್ಲ, ಜಸ್ಟ್ ನಿಮ್ಮವ್ರ ತರ ಅವ್ರಿಗೆ ಅನುಕೂಲ ಆದಾಗ ಮಾತ್ರ ಜೊತೆನಲ್ಲಿ ನಿಲ್ತಾ ಇದ್ರು ಅಷ್ಟೇ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಅಂಡ್ ಸೆಕೆಂಡ್ ಪಾಯಿಂಟ್ ನೋಡೋಣ, ನಿಮ್ಮವ್ರಂತ ಇದ್ರು ನಾಟಕೀಯವಾಗಿ ನಟಿಸುವಂತ ಜನ ನಿಮ್ಮವ್ರ ತರಾನೇ ಇರ್ತಾರೆ. ಮಾತಾಡ್ಬೇಕಾದ್ರೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಸೊ ಅಂದ್ರೆ ಅಲ್ಲಿ ಬಾನ ಪದ ಹಾಡ್ತಾರೆ, ಅಂದ್ರೆ ಎಲ್ಲದಕ್ಕೂ ಜೊತೆಗಿದೀವಿ ಅನ್ನೋ ತರಾನೇ ಫೀಲ್ ಮಾಡಿಸ್ತಾರೆ ನಿಮ್ಗೆ. ನಿಮಗೆ ಅವ್ರು ನೋಡಿ ಧೈರ್ಯ ಅನ್ಸುತ್ತೆ, ನನ್ ಜೊತೆ ನನ್ ಜೊತೆ ಇಷ್ಟೆಲ್ಲ ಜನ ಇದಾರಲ್ಲ ಅಂತೇಳಿ. ಬಟ್ ನೀವು ಕಣ್ಣೀರ್ ಹಾಕ್ತಿರ್ಬೇಕಾದ್ರೆ ನಿಮ್ ಕಷ್ಟದ ಸಮಯದಲ್ಲಿ ಯಾರು ನಿಲ್ಲಲ್ಲ, ನಿಂತ್ಕೊಂಡು ನೋಡ್ತಿರ್ತಾರೆ ಎಲ್ಲಾರು. ಇದೆಲ್ರಿಗೂ ಆಗಿರುತ್ತೆ, ಕರೆಕ್ಟ್? ಸೊ ಇಲ್ಲಿ ಅನ್ಸ್ ನೀವು ಅರ್ಥ ಮಾಡ್ಕೋಬೇಕು, ನಾಟಕೀಯ ಜನ ಇರಲ್ಲ ಸರೌಂಡಿಂಗ್ ಅಲ್ಲಿ ಇರೋರು ಅಂತ ನೀವು ಅನ್ಕೋಬೇಕು. ಓಕೆ, ನಾಟಕೀಯ ಜನ ಮಾತ್ರ ಆತರ ಇರೋಕ್ ಸಾಧ್ಯ, ಪ್ರಾಂಪ್ಟ್ ಆಗಿರೋ ಇಲ್ಲ. ಅವರು ನಿಮ್ ಜೊತೆನಲ್ಲಿ ಬಂದ್ ಸಾಥ್ ಕೊಡ್ತಾರೆ, ಕಣ್ಣೀರ್ ಹಾಕ್ಬೇಕಾದ್ರೆ ಕಣ್ಣೀರ್ ಒರೆಸಿ ಧೈರ್ಯ ಕೊಡ್ತಾರೆ, ಅವರು ಪ್ರಾಂಪ್ಟ್ ಆಗಿರೋ ಜನ. Okay, second point. And third point ನೋಡೋಣ, ಏನ್ ಗೊತ್ತಾ, ನಿಮ್ಮಿಂದ ಅವರು ಬಯಸಿದ್ದು ಸ್ವಾರ್ಥ ಮಾತ್ರ. ಅಂದ್ರೆ ಏನ್ ಸ್ವಾರ್ಥ? ಹಣಕಾಸಿನ ವಿಚಾರದಲ್ಲಿ, ಟೈಮ್ ಪಾಸಿನ ವಿಚಾರದಲ್ಲಿ, ಫ್ಲರ್ಟ್ ಮಾಡೋ ಟೈಮು, ಅಥವಾ ಹೆಣ್ಣು ಗಂಡು ಆಗಿದ್ರೆ ದೈಹಿಕ ಸಂಬಂಧ. ಸೊ ಈ ತರದ ಅವ್ರಿಗೆ ಏನ್ ಬೇಕು, ಅವ್ರ ಅವ್ರಿಗೆ ಏನ್ ಅನುಕೂಲ ಬೇಕು, ಏನ್ ಆಗ್ಬೇಕು ನಿಮ್ಮಿಂದ, ಅದಕ್ಕೆ ನಿಂತ್ಕೋತಾರೆ. ಕೆಲವರು ಕೆಲ್ಸ ಆಗೋ ತನಕ ತುಂಬಾ ಚೆನ್ನಾಗಿರ್ತಾರೆ, ಕೆಲ್ಸ ಮುಗಿದ್ಮೇಲೆ ನೀನ್ ಯಾರು ಅಂತಾನೆ ಮಾತಾಡ್ಸಲ್ಲ. ಇಂಥ ಜನ ನೂರಕ್ಕೆ ಏಯ್ಟಿ ಫೈವ್ ಮೇಲೆ ಪರ್ಸೆಂಟೇಜ್, ಏಯ್ಟಿ ಫೈವ್ ಪರ್ಸೆಂಟೇಜ್ ಮೇಲೆ ಜನ ಇದ್ದಾರೆ. ನಿಮ್ಗೂ ಆ ಫೀಲ್ ಆಗಿದ್ಯಾ? ಸೊ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ತರ ಜನರ ಮೇಲೆ ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ. ಅಂಡ್ ಕಣ್ಣೀರಂತೂ ಕೇಳಕ್ಕೆ ಹೋಗಲ್ಲ ಇಂಥವ್ರು. ಓಕೆ, ಈ ಕ್ಯಾಟಗರಿನಲ್ಲಿ ಬರುವಂತ ಜನ. ನೆಕ್ಸ್ಟ್ ಪಾಯಿಂಟ್ ಏನು, ಲೈಕ್ ಪ್ರೀತಿ ಅಥವಾ ದೋಸ್ತಿ ಹೆಸರಲ್ಲಿ ಕೆಲವ್ರು ಇರ್ತಾರೆ. ಈ ಕೆಲವರು ಏ ನನ್ನ ಲವರು ಅಂತ ಇರ್ತಾರೆ ಜೊತೆನಲ್ಲಿ, ಹುಡುಗ ಇರ್ಬೋದು ಹುಡುಗಿ ಇರ್ಬೋದು. ಯಾವಾಗ ಲವರು ಅವ್ರ ಕಣ್ಣಿಂದ ಪಡ್ಕೊಳಕ್ ಮಾತ್ರ, ಇವ್ರು ಏನೂ ಕೊಡೋದಿಲ್ಲ ಒಂದು. ನೆಕ್ಸ್ಟ್ ಪ್ರೀತಿ ಹೆಸರಲ್ಲಿ ಇರ್ತಾರೆ ಅಥವಾ ದೋಸ್ತಿ ಹೆಸರಲ್ಲಿ ಜೊತೆಗೆ ಹೆಸರು ಹೇಳಕ್ಕೆ ದೋಸ್ತಿ ಪ್ರೀತಿ ಅಷ್ಟೇ. ಈ ಕೆಲವರು ಪ್ರೀತಿ ಅಂತ ಜೊತೆಗೆ ಇರ್ತಾರೆ, ಕೆಲವರು ದೋಸ್ತಿ ಅಂತ ಜೊತೆಗೆ ಹೇಳ್ಕೊಳ್ಳಿಕ್ ಮಾತ್ರ.
ಮಿಕ್ಕಿರೋದು ಯಾವ್ದಕ್ಕೂ ಇರಲ್ಲ ಇನ್ವಾಲ್ವ್ಮೆಂಟ್. ಅಂಡ್ ಅವ್ರಿಗೆ ಏನಾದ್ರು ಬೇಕಲ್ಲ, ಅಲ್ಲೂ ಪ್ರೇ ನಾನು ಪ್ರೀತಿ ಮಾಡ್ತಿದ್ದೀನಿ ಅಂತ ತುಂಬಾ ಕೊಚ್ಕೊಂಡ್ ಮಾತಾಡ್ತಾರೆ. ಬಟ್ ಬದನೆಕಾಯಿ ಏನೂ ಇರಲ್ಲ ಅಲ್ಲಿ. ಕೆಲವರು ದೋಸ್ತು ನನ್ ದೋಸ್ತ್ ಅಂತ ಮಾತಾಡ್ತಾರೆ, ಅಲ್ಲೂ ಕೂಡ ಅಷ್ಟೇ. ಹೆಸರು ತಿನ್ಬೇಕಾದ್ರೆ ಉಣ್ಬೇಕಾದ್ರೆ ಏನೋ ಪಾರ್ಟಿ ಇದ್ದಾಗ ದೋಸ್ತ್ ಅನ್ಕೊಂಡ್ ಬರ್ತಾರೆ. ಅದೇ ದೋಸ್ತಕ್ಕೆ ಸಹಾಯ ಇದೆ, ಸ್ವಲ್ಪ ದುಡ್ಡು ಕೊಡು ಮಚ್ಚ ಅಂತ ಕೇಳಿದ್ರೆ ಯಾರು ಬರಲ್ಲ. ಇವ್ರ ಹೆಸರು ಹೇಳ್ಕೊಂಡ್ ಜೊತೆಗಿದ್ದಾರೆ. ಇದಿಷ್ಟು ನೀವು ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡ್ಕೊಂಡಾಗ ಮಾತ್ರ ನಮ್ಗೆ ಕಷ್ಟದಲ್ಲೂ ಅಥವಾ ಬೇರೆ ಇನ್ಯಾವುದೇ ಸಿಚುವೇಶನ್ ಅಲ್ಲೂ ಕೂಡ ನಾವು ಚೆನ್ನಾಗಿ ಬಾಳಿ ಬದುಕೋದು ಯಾವಾಗ? ಅರ್ಥ ಮಾಡ್ಕೊಂಡಾಗ. ಓ, ಇವ್ರು ಹಿಂಗಿದ್ದಾರೆ, ಇವ್ರು ಹಿಂಗಿದ್ದಾರೆ, ನಾನ್ ಹೆಂಗಿರ್ಬೇಕು ಅವಾಗ ಅರ್ಥ ಆಗತ್ತೆ. ಓಕೆ ಸ್ನೇಹಿತರೆ, ವಿಡಿಯೋ ನೋಡಿದಿರಲ್ಲ, ಈಗ ಏನ್ ಅನ್ನಿಸ್ತು ಈ ನಾಲ್ಕು ಪಾಯಿಂಟ್ಸ್, ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much guys. And ಆದಷ್ಟು ಬೇಗ ಫಾರ್ಟಿ ಕೆ ಕಂಪ್ಲೀಟ್ ಆಗ್ಬೇಕು, ನನ್ನ ಇಂಟೆನ್ಷನ್ ಅದೇ ಇದೆ. ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. Thank you so much. ನಮಸ್ತೆ.